ಎಲ್ಲ ಆತ್ಮೀಯರೇ, ನಾವೆಲ್ಲರೂ ನೋಡ್ದು ಮೊದಲನೇ marali manasagide ಅನ್ನುವಂಥ ಸಿನಿಮಾದ ಫಸ್ಟ್ ಸಾಂಗನ್ನು ಎಲ್ಲ ನೋಡಿ ಭಾಳ ಎಂಜಾಯ್ ಮಾಡಿದ್ದೀವಿ. ಭಾಳ ಚೆನ್ನಾಗಿದೆ, ನಿಜಕ್ಕೂ ಭಾಳ ಉತ್ತಮವಾಗಿ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು, ನಟರು ಎಲ್ಲ ಇಡೀ ತಂಡ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನೀವು ಹಾಡು ಕೇಳಿದ್ರಿ, ನಾವು ಹಾಡಲ್ಲ ಬೇರೆ ಲೋಕದಲ್ಲೇ ನಿಂತ್ಬಿಟ್ಟಿರ್ತೀವಿ.
ವಾವ್. <laughs> ಅಲ್ಲ, ಹಾಗೆ
ಹಾಡ ಜೊತೆಗೆ ನಮ್ಮ ಜಂಜಾಟದಲ್ಲಿ ನಾವೇ ಮರೆತು ಯಾವುದೋ ಲೋಕಕ್ಕೆ ಕೊಟ್ಟೋಗ್ಬಿಡ್ತೀವಿ. ಅಂದರೆ ನಮ್ಮದೇ ಆದಂಥ ಎಷ್ಟೋ ಸಲ ಹಾಡು ಕೇಳಿಸ್ಕೋಬೇಕು ಅಂತ ಕೇಳಿಸ್ಕೋಬೇಕು ಅಂತ ಅನಿಸುತ್ತೆ, ಆದರೆ ಟೈಮ್ ಇರುತ್ತೆ, ಆದರೆ ಆಲೋಚನೆಗಳು ಎಲ್ಲೋ ಒಂದು ಕಡೆ ಬೇರೆ ಮುಳುಗಿರ್ತೀವಿ.
ಹೌದು, ಸದಾ ಕಾಲ ಜನರ ಕಷ್ಟಗಳಿಗೆ ಸ್ಪಂದಿಸ್ಬೇಕು. ಹೌದು, ಟೈಮ್ ಇರೋದಿಲ್ಲ.
ಆದರೆ ನಮ್ಗೆ ರಿಫ್ರೆಶಿಂಗ್ ಆಗಬೇಕು, ರಿಜ್ಯುನೇಟ್ ಆಗಬೇಕು, ಎನರ್ಜೈಸ್ ಆಗಬೇಕು ಅಂದರೆ ಖಂಡಿತ ಹಾಡು ಕೇಳಲೇಬೇಕು. Music has got so much of strength, energy, strength ಎಲ್ಲವೂ ಸಂಗೀತಕ್ಕಿದೆ.
Energy, correct. ನಿಜ ನಿಜ.
ಸಂಗೀತಕ್ಕೆ ಅದ್ಭುತ ಶಕ್ತಿ ಇದೆ. ಅದು ಒಂಥರ ಚಿಕಿತ್ಸೆನೇ. ಇವತ್ತು ಟ್ರೀಟ್ಮೆಂಟು ಮ್ಯೂಸಿಕ್ ಮೂಲಕ ಟ್ರೀಟ್ಮೆಂಟ್ ಕೊಡುವಂಥದ್ದು ಆಗ್ತಿದೆ.
ಮ್ಯೂಸಿಕ್ ಥೆರಪಿ ಮಾಡ್ತಾರೆ,
ಹಾಗಾಗಿ ಅದ್ಭುತ ಶಕ್ತಿ ಇದೆ. ಹಾಗಾಗಿ ನನ್ನೆಲ್ಲ ಯುವ ಸ್ನೇಹಿತರು, ವಿಶೇಷವಾಗಿ ನಮ್ಮ ನಿರ್ದೇಶಕರಾಗಿರುವಂಥ ನಾಗರಾಜ್ ಶಂಕರ್ ಅವರು ಮತ್ತು ನಿರ್ಮಾಪಕರು ಮುದ್ದೇಗೌಡರಾಗಿರುವಂಥ ನವೀನ್ ಕುಮಾರ್ ಅವರು ಮತ್ತು ತೆಲುಗಿ, ನಾನು ಎಲ್ಲ ಹೆಸರುಗಳು ಒಂಥರ ಆಕರ್ಷಣೆ ಇರುವಂಥ ಹೆಸರು ಸರ್,
ಪಾಪ್ಯುಲರ್ ಕೂಡ.
ಮಲ್ಲಿಕಾರ್ಜುನ್ ಅವರು, ತೆಲುಗಿ ಮಲ್ಲಿಕಾರ್ಜುನ್ ಅವರು. ಚೆನ್ನಾಗಿದೆ ಸಿನಿಮಾ ಅನ್ನುವಂಥದ್ದು ಒಳ್ಳೆಯ ಒಂದು ಜಗತ್ತು, ಒಂದು ಒಳ್ಳೆ ಕ್ರಿಯೇಟಿವಿಟಿ, ಎಲ್ಲ ಒಂದು ಸ್ಟ್ರಾಂಗ್ ಮೆಸೇಜನ್ನು ಕೊಡಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಸಿನಿಮಾ ಯಾವಾಗಲೂ ಎವರ್ಗ್ರೀನ್. ಈ ಇಂಡಸ್ಟ್ರಿನಲ್ಲಿ ಬಹಳ ಕನಸನ್ನು ಹೊತ್ತು ತುಂಬ ಜನ ಕೆಲಸ ಮಾಡ್ತಿರ್ತಾರೆ. ಅದೇ ರೀತಿ ಚಿತ್ರವನ್ನು ನೋಡಲಿಕ್ಕೂ ಸಹ ಏನು ಅರ್ಜುನ್, ಜನನೂ ಕಾತುರದಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ಇಬ್ಬರೂ ಬಹಳ ಕಾತುರ ಇರುತ್ತೆ. ಹಾಗಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾನೆಲ್ಲ ನಿಮ್ಮ ಹಿತೈಷಿಗಳೆಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮಗೆಲ್ಲ ಶುಭ ಕೋರಲಿಕ್ಕೆ, ಒಟ್ಟಾರೆ ಇಡೀ ತಂಡಕ್ಕೆ ಶುಭವನ್ನು ಕೋರಿ, ಹೀರೋಯಿನ್ ಅವ್ರಿಗೂ ಶುಭಾಶಯಗಳನ್ನು, ಸ್ಮೃತಿ ಅಂತನ ಓಕೆ, ನಿಮಗೆಲ್ಲ ಶುಭವನ್ನು ಕೋರಿ, ಒಟ್ಟಾರೆ ನನ್ನ ಸ್ನೇಹಿತರು ಪ್ರದೀಪ್ ನನಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಹಾಡನ್ನು GT mall ಇದರಲ್ಲಿ ಈ ಮಾಲ್ನಲ್ಲಿ ಈ ಹಾಡನ್ನು ಬಿಡುಗಡೆ ಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಕರೆದ್ರು. ಭಾಳ ಸಂತೋಷದಿಂದ ನನಗೆ ಹೆಮ್ಮೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನನ್ನ ಯುವ ಸ್ನೇಹಿತರುಗಳು ಮಾಡ್ತಿರುವಂಥ ಈ ಪ್ರಯತ್ನದಲ್ಲಿ ನಾನು ಶುಭ ಹಾರೈಸಲಿಕ್ಕೆ, ಶುಭವನ್ನು ಹಾರೈಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿರೋದು ಭಾಳ ಸಂತೋಷ ಲಕ್ಷ್ಮಿಯರೇ. ನಿಜಕ್ಕೂ ನನ್ನ ಅದೃಷ್ಟ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಮತ್ತು ಇದೇ ಸಂದರ್ಭದಲ್ಲಿ ಇವತ್ತು International Women's Day, International Women's Day ಅಂಗವಾಗಿ ಇಲ್ಲಿ ನೆರೆದಿರುವಂಥ ಸಮಸ್ತ ಎಲ್ಲ ಮಹಿಳೆಯರಿಗೂ, ಎಲ್ಲ ನನ್ನ ಸ್ನೇಹಿತರಿಗೂ, ನಾರಿ ಶಕ್ತಿ, ನಾರಿ ಶಕ್ತಿ ಅನ್ನೋವಂಥದ್ದೇ ನಮ್ಮ ದೇಶದಲ್ಲಿ ತಾಯಿ ಭಾರತಿ ಅನ್ನೋದು ನಾವೆಲ್ಲರೂ ತಾಯಿಯ ಮಹಿಳೆ ಸ್ವರೂಪದಲ್ಲಿ ಪ್ರತಿಯೊಂದು ಕಾಣುವಂಥದ್ದಾಗುತ್ತೆ. ಹಾಗಾಗಿ ಇವತ್ತು ಭಾಳಷ್ಟು ಒಳ್ಳೆಯ ಕೆಲಸಗಳು ನಡೀತಿದೆ, ಇನ್ನೂ ಒಳ್ಳೆಯ ಕೆಲಸಗಳು ನಡಿಬೇಕು. ಇನ್ನೂ ಒಂದು ಹೆಣ್ಣು ಮತ್ತು ಗಂಡಿಗೆ ನಿಜವಾದ ಸಮಾನತೆ ಕಾಣುವಂಥ ದಿನಗಳು ಬಹಳ ದೂರ ಏನು ಉಳಿದಿಲ್ಲ. ಹಾಗಾಗಿ ಇವತ್ತೆಲ್ಲ ಬಹಳಷ್ಟು ಸುಧಾರಣೆಗಳನ್ನು ಈಗಾಗಲೇ ಸರ್ಕಾರಗಳು ತಂದಿದ್ದಾರೆ, ವಿಶೇಷವಾಗಿ ನರೇಂದ್ರ ಮೋದಿ ಅವರು ತಂದಿದ್ದಾರೆ ಅವ್ರ ನಾಯಕತ್ವದಲ್ಲಿ. ಇನ್ನು ಬರುವಂಥ ದಿನದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಬಂದರೆ ನಿಜವಾಗೂ ಗಂಡು ಹೆಣ್ಣಿಗೆ ನಿಜವಾದ ಸಮಾನತೆ, ಯಾವ ತಾರತಮ್ಯ ಯಾವ ವಿಚಾರದಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಆ ದಿನ ಬರಲಿ ಅಂತಲೂ ಈ ಸಂದರ್ಭದಲ್ಲಿ ವಿಶ್ವ ಮಹಿಳಾ ದಿನ ಅಂಗವಾಗಿ ಎಲ್ಲರಿಗೂ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು.
Thank you very much sir. ತುಂಬ ಖುಷಿ.
ಬಾಕ್ಸ್ ಆಫೀಸ್ನಲ್ಲಿ ಗೆಲ್ಲಿ, ಸೂಪರ್ ಹಿಟ್ ಆಗಲಿ ಅಂತ.
ಹಾಂ ಸರ್, ನಗು ನೋಡ್ತಾ ಇದ್ರೆ ಆ್ಯಕ್ಚುಲಿ ಎಲ್ಲರೂ ರಾಜಕೀಯವಾಗಿ ಮಾತಾಡ್ತಾರೆ ಸರ್, ನೀವು ಮಾತು ಚೆನ್ನಾಗಿ ಆಡ್ತೀರಿ, ರಾಜಕೀಯದಲ್ಲಿ ತುಂಬ ಚೆನ್ನಾಗಿ ಮಾತು ಇದೆ ಅಂತ. ಬಟ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು marali manasagide ಅಂತ ಹೆಸರು ಕೇಳಿದ ತಕ್ಷಣ ಎಷ್ಟು ಅದ್ಭುತವಾದ ಕಾವ್ಯ ಅನ್ಸುತ್ತಲ್ಲ ಸರ್, ಸ್ಮೈಲ್ ಕೂಡ ಅಷ್ಟೇ ಒಂದು ಬ್ಲೆಸ್ಸಿಂಗ್ಸ್ ನೀಡಿದಂಗಿತ್ತು. ತುಂಬ ಮನಸಾರೆ ಹಾರೈಸಿದ್ದಾರೆ ಇವತ್ತು ಸಿನಿಮಾಗೆ. ಸೊ ಸಿನಿಮಾ ತಂಡ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ನಿಜಕ್ಕೂ ನಾವೆಲ್ಲರೂ ಲಕ್ಕಿ ಇವತ್ತು ಸರ್ ವೇದಿಕೆ ಮೇಲೆ ಬಂದಿರುವಂಥದ್ದು. ಸಿನಿಮಾ ತಂಡದ ಪರವಾಗಿ ಒಂದು ಚಿಕ್ಕ ಗೌರವ ಸಮರ್ಪಣೆ.
ಸರ್ ಎಲ್ರಿಗೂ ನಮಸ್ಕಾರ. ಎಲ್ಲ ಸಿನಿಮಾ ಮಾಡೋಕ್ಕೂ ಇದೇ ಖುಷಿ ಇದ್ದೇ ಇರುತ್ತೆ. ಆದರೆ ಈ ಟೀಮ್ದು ಹೇಳಬೇಕು ಅಂದರೆ ನಾಗರಾಜ್ ಸರ್ ಅದು ಅವ್ರ ಥಾಟ್ಸ್ ಇದೆಯಲ್ಲ ತುಂಬ ಚೆನ್ನಾಗಿತ್ತು. ನಾನು ತುಂಬ ಸಿನಿಮಾಗಳು ಮ್ಯೂಸಿಕ್ ಮಾಡಿ ಸುಮಾರು ಸಿನಿಮಾಗಳು ಮಾಡಿದ್ದು ಮ್ಯೂಸಿಕ್ಕು. ಕೆಲವು ಸಿನಿಮಾಗಳು ಮಾತ್ರ ಮನಸ್ಸಿಗೆ ಹತ್ರ ಆಗುತ್ತೆ, ಆ ಥರದ್ದೊಂದು ಸಿನಿಮಾ ಇದು. ನಾಗರಾಜ್ ಸರ್ಗೆ ನಾನು ಎಷ್ಟು ಆಭಾರಿಯಾಗಿದ್ರೂ ಅದು ಸಾಲದು. ಯಾಕಂದರೆ ಅವ್ರ ಆಲೋಚನೆಗಳು ಚೆನ್ನಾಗಿತ್ತು. ಆಮೇಲೆ ನಮಗೆ ತುಂಬ ಫ್ರೀಡಮ್ ಇತ್ತು ವರ್ಕ್ ಮಾಡೋದಕ್ಕೆ. ಹಂಗಾಗಿ ಹಾಡುಗಳು ಚೆನ್ನಾಗಿ ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿದೆ ಅಷ್ಟೇ. ಹಾಡು ಚೆನ್ನಾಗಿದೆ ಅನ್ನೋ ತೃಪ್ತಿ ಇದೆ, ದೇವ್ರ ದಯೆ ಸಹ ಅಷ್ಟೇ.
ಓಕೆ, ಸರ್ಗೆ ತೃಪ್ತಿ ಇದೆ, ಇನ್ನ ಹೆಚ್ಚು ಹೆಚ್ಚು ತೃಪ್ತಿ ಸಿನಿಮಾ ನೋಡುವಂಥವ್ರಿಗೆ, ಹಾಡುಗಳು ನೋಡುವಂಥವ್ರಿಗೆ ಹೇಳಬೇಕು. ಇವತ್ತು A2 music ಕಂಪ್ನಿನಲ್ಲಿ ಆಡಿಯೋ ರಿಲೀಸ್ ಆಯಿತು. ಆ್ಯಸ್ ಅ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಹೆಮ್ಮೆ ಇದೆ ಅದ್ರ ಬಗ್ಗೆ?
ನಮ್ ಏಟು ನಾನು ತುಂಬ ಏಟು ಮ್ಯೂಸಿಕಲ್ ತುಂಬ ಸಿನಿಮಾಗಳಾಗಿದೆ ನಂದು. ಇದು ನನಗೇನು ಏಟು ಮ್ಯೂಸಿಕ್ ಹೊಸದಲ್ವೇ ಅಲ್ಲ, ತುಂಬ ಹಳೆ ಆತ್ಮೀಯತೆ ಇದೆ ಏಟು ಮ್ಯೂಸಿಕ್.
ಬಟ್ ಅದರ ಸಿನಿಮಾ ತಂಡಕ್ಕೆ ಎಷ್ಟು ಖುಷಿ ಇದೆ ಅದರಿಂದ? ನಿಮಗೆ ಆ ಪ್ರೌಡ್ ಇದೆಯಾ, ಪರವಾಗಿಲ್ಲಪ್ಪ ನನಗೆ ಒಂದು ಮ್ಯೂಸಿಕ್ ಡೈರೆಕ್ಷನ್ ಮಾಡಬೇಕು ಅಂತ ಸಿಕ್ತು, ಇವತ್ತು ಅದರಿಂದ ಟೀಮ್ ಕೂಡ ಖುಷಿಯಾಗಿದೆ ಅಂತ ನಿಮಗೇನು ಹೇಳ್ತಾರೆ?
ಮೇಡಮ್ ಅದು ಇಲ್ಲ, ಓವರ್ ಆಲ್ ಇಡೀ ಟೀಮ್ ಇದು ಬ್ಯೂಟಿಫುಲ್ ಟೀಮ್ ಇದು. ಇದು ಈ ಥರ ವ್ಯಕ್ತಿಗಳ ಜೊತೆ ಕೆಲಸ ಮಾಡೋಕ್ಕೆ ಪ್ರತಿಯೊಬ್ಬ ನಿರ್ದೇಶಕ ಮ್ಯೂಸಿಕ್ ಡೈರೆಕ್ಟರ್ಗೆ ಅಥವಾ ಟೆಕ್ನಿಷಿಯನ್ಗೆ ಈ ಥರ ಒಂದು ಟೀಮ್ ಸಿಗಬೇಕು. ಅದಕ್ಕೆ ಅದ್ಭುತವಾದಂಥ ಒಂದು ಟೀಮ್ ಮಾತ್ರ ಇದು. ಅಷ್ಟು ಜನ ಇದ್ದಾರೆ. ಏನು ಸರ್, ಇದು ನಾಗರಾಜ್ ಸರು, ಆಶೀಶ್ ಸರು ಮತ್ತು ವಿಜಯ್ ಸರು, ಎಲ್ಲರೂ ಅಷ್ಟೇ. ಎಷ್ಟು ಬ್ಯೂಟಿಫುಲ್ ಆಗಿ ವರ್ಕ್ ಮಾಡ್ಬೇಕಂದ್ರೆ ಇನ್ನು ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಕ್ಕೆ. ಇನ್ನೂ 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 ಎಷ್ಟು ಸಿನಿಮಾ ಇರೋ ಸರ್, ನಾನೇ ಮ್ಯೂಸಿಕ್ ಮಾಡ್ತೀನಿ ಅಂತ ಕೇಳ್ಕೊಬೇಕು ಅವ್ರ ಹತ್ರ. ಅಷ್ಟು ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡೋದು.
Very nice, thank you so much.
Madam.
Style ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಯಾವುದಾದ್ರೂ ಸಿನಿಮಾದಲ್ಲಿ ಮೋಸ್ಟ್ಲಿ ಸ್ಟೈಲ್ ನೋಡಿ ನೆಕ್ಸ್ಟ್ ನಾಗರಾಜ್ ಸರ್ ಆ್ಯಕ್ಟಿಂಗು ಕೊಡ್ಬೋದು ಅವಕಾಶ.
ಮೋಸ್ಟ್ಲಿ ಇವತ್ತು ಈ ಚಿತ್ರ ಈ ಲೆವೆಲಿಗೆ ಕಂಪ್ಲೀಟ್ ಆಗ್ತಾ ಇತ್ತೋ ಇಲ್ಲ ಗೊತ್ತಿಲ್ಲ. ಅವರಿಗೆಲ್ಲ ಒಮ್ಮೆ thanks ಹೇಳ್ತಾ, ಹಾಗೂ ಮಾಧ್ಯಮ ಮಿತ್ರರಿಗೂ ಬಂದಿದ್ದಕ್ಕೆ ಒಂದು thanks ಹೇಳ್ತಾ, ಹಾಗೂ ನನ್ನೆಲ್ಲ ಗೆಳೆಯರು ಇಲ್ಲಿದ್ದಾರೆ, ನನ್ನ ಹಿತೈಷಿಗಳಿದ್ದಾರೆ, ನಮ್ಮ ಮೂವಿಯ ಅಲ್ಲಿ ಕೆಲಸ ಮಾಡಿದ ಎಷ್ಟೋ ಟೆಕ್ನಿಷಿಯನ್ಸ್ಗಳು ಬಂದಿದ್ದೀರಾ, ನಿಮಗೆಲ್ಲರಿಗೂ ಸ್ವಾಗತ ಬಯಸ್ತಾ ಈ ಒಂದು ಜರ್ನಿ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಒಂದು ಒಳ್ಳೆ ವೇದಿಕೆ ಸಿಕ್ಕಿದೆ ಇವತ್ತು. ಸೊ ಈ ವೇದಿಕೆಯಲ್ಲಿ ಕೆಲವು ವಿಷಯಗಳನ್ನು ನಾನು ಮನಸಾರೆ ಹಂಚ್ಕೊಳ್ಬೇಕಂತ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ marali manasagide ಕನಸು ಕಂಡಿದ್ದು ನಾನು ಒಂದು ಆಲ್ಬಮ್ ಮಾಡಬೇಕು, ಮ್ಯೂಸಿಕಲ್ ಆಲ್ಬಮ್ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಜಸ್ಟ್ ಡ್ರಾಪ್ ಮಾಡ್ತಾಯಿದ್ದೆ. ಬಟ್ ನನ್ನ ಫ್ರೆಂಡ್ದು ಒಂದು ಮೂವಿ ನಡೀತಾ ಇತ್ತು, ಆ ಮೂವಿಗೋಸ್ಕರ ವರ್ಕ್ ಮಾಡ್ತಾಯಿದ್ವಿ ನಾವೆಲ್ಲ ಕ್ರಿಯೇಟಿವ್ ಆಗಿ, ಆ್ಯಸ್ ಎ ಪ್ರೊಡ್ಯೂಸರ್ಸ್ ಆಗಿ ಎಲ್ಲ ವರ್ಕ್ ಮಾಡ್ತಾಯಿದ್ವಿ. ಕಾರಣಾಂತರಗಳಿಂದ ಕೋವಿಡ್ ಟೈಮಲ್ಲಿ ಆ ಮೂವಿ ಆಗಲಿಲ್ಲ. ಆವಾಗ ನಮ್ಮ ನವೀನ್ ಅವರು, ನಾನು ಆ್ಯಕ್ಚುಲಿ ಅಬ್ರಾಡಲ್ಲಿದ್ದೆ, ನವೀನ್ ಅವ್ರು ಹೇಳಿದ್ರು, ಸರ್ ಒಂದು ಮೂವಿ ನಾವೇ ಮಾಡೋಣ ಅಂಥೇಳಿ. ಆಗ ನವೀನು ಹಾಗೂ ನಮ್ಮನ್ನು ತುಂಬ ಪ್ರೋತ್ಸಾಹ ಮಾಡಿ ನಮ್ಮೊಟ್ಟಿಗೆ ನಿಂತವರು ತೆಲಗಿ ಮಲ್ಲಿಕಾರ್ಜುನ್ ಸರ್. ಸೊ ಅವರಿಬ್ಬರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ. ಆಮೇಲೆ ನಮ್ಮ ತಂಡ ಕಟ್ಕೊಂಡ್ವಿ, ಒಂದು ಹೊಸ ತಂಡ. ಅದರಲ್ಲಿ ಏನಂದರೆ ನಾನು ಶಾರ್ಟ್ movies ಮಾಡಿ ಇಂಡಸ್ಟ್ರಿಗೆ ಬಂದೆ. ಸುಮಾರು ಒಂದು 10 ವರ್ಷ ಮುಗ್ದಿದೆ ಈಗ. ನಾನು 2 ಶಾರ್ಟ್ movies ಮಾಡಿದ್ದೀನಿ, ಒಂದು ಪಂಚಿ ಮತ್ತು ಪಾಪ ಅಂತೇಳಿ. ಸೊ ನಾನು ಅಂದ್ಕೊಂಡೆ, ಸರಿ ಶಾರ್ಟ್ movies ಒಂದು ಮೆಸೇಜ್ ಇರೋ ಸಿನಿಮಾಗಳು ಅಂದರೆ ಶಾರ್ಟ್ movies ಮಾಡ್ಕೊಂಡಿದ್ರೆ ಸಾಕು, ಸಿನಿಮಾ ಎಲ್ಲ ನಮಗೆ ಬೇಡ. ಯಾಕಂದ್ರೆ ನಾನು ಬೇಸಿಕಲಿ ITಯಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀನಿ. ಹಾಗಾಗಿ ನಮ್ಮದು ನಿಮಗೆ ಗೊತ್ತು IT ಜಾಬ್ಗಳು <laughs> ಎಷ್ಟು ಹೆಕ್ಟಿಕ್ ಇರುತ್ತೆ ಅಂತೇಳಿ. ಸೊ ಈ ಥರ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದೀವಿ. ಆಮೇಲೆ ಈ ಒಂದು ತಂಡ ಕಟ್ಕೊಂಡು ವರ್ಕ್ ಸ್ಟಾರ್ಟ್ ಮಾಡಿದಾಗ ನಮಗೆ ಫಸ್ಟ್ ಟೆಕ್ನಿಕಲ್ ಟೀಮ್ ಆಗಿ ಕೆಲಸ ಮಾಡಿದ್ದೆ ವಿನೋ ಒಟ್ಟಿಗೆ. ಅದ್ಭುತ ಮನುಷ್ಯ, ಆ್ಯಸ್ ಎ ಮ್ಯೂಸಿಕ್ ಡೈರೆಕ್ಟರ್. ಅವ್ರ ಮಾತು ತುಂಬ ಕಡಿಮೆ ನೋಡಿ, ಅದು ಅಗ್ರಿಕಲ್ಚರ್ ಬಗ್ಗೆ ಕೇಳಿದಾಗ ತುಂಬ ಚೆನ್ನಾಗಿ ಮಾತಾಡಿದ್ರು. Because ಅವ್ರ ಮ್ಯೂಸಿಕ್ಕಿಂತ ಈಗ ಅಗ್ರಿಕಲ್ಚರ್ ಬಗ್ಗೆ ಒಲವು ಹೊಂದಿದ್ದಾರೆ. But is a very knowledgeable person. ಅವರು ಎಷ್ಟು ಹಂಬಲ್ ಟೆಕ್ನಿಷಿಯನ್ ಅಂದರೆ, ನಾನು ಕೆಲವು ಪೋಸ್ಟ್ಗಳಲ್ಲಿ ಹಾಕ್ಬಿಟ್ಟಿನಿ ಹಂಬಲ್ ಮ್ಯೂಸಿಕ್ ಡೈರೆಕ್ಟರ್ ಅಂತ. ಯಾಕೆ ಹೇಳ್ತೀನಿ ಅಂದರೆ, ಫಸ್ಟಿಗೆ ನಾವು ಜನವರಿಯಲ್ಲಿ ಏನೋ ಪೂಜೆ ಮಾಡಿದ್ವಿ. ಅವಾಗ ಅವ್ರು ಹೇಳಿದ್ರು, ಸರ್ ಏನೊಂದು 6 ಸಾಂಗು 4 ಬಿಟ್ಟು 10, ಒಂದು 10-15 ದಿನದಲ್ಲಿ ಹೊಡೆದು ಟ್ಯೂನ್ ಹೊಡೆದು ಕೊಟ್ಬಿಡ್ತೀನಿ ಅಂದರು. ವರ್ಕ್ ನಡೆದಿದ್ದು 4.5 ತಿಂಗಳು ವರ್ಕ್ ಆಯಿತು. ವಿನುಗ್ ಗೊತ್ತು, ಆಶಿತಿಗೆ ಗೊತ್ತು. ಯಾಕಂದರೆ ಅವಾಗ ಕೋವಿಡ್ ಸೆಕೆಂಡ್ ವೇವ್ ಬಂದಿತ್ತು. ಬೆಳಗ್ಗೆ 7 ಗಂಟೆಗೆ ಹೋಗಿ ಅವ್ರಿಗೆ ಎಬ್ಬಿಸ್ತಾ ಇದ್ವಿ. ಪಾಪ ಅವ್ರು ಅಷ್ಟೊತ್ತಿಗೆ ಹೇಳ್ತಾನೆ ಇರಲಿಲ್ಲ. 7 ಗಂಟೆ ಕೂತ್ರೆ ಒಂದು 12:30 1 ಗಂಟೆ ತನಕ ಫಸ್ಟ್ ಶೆಡ್ಯೂಲ್ ನಮ್ಮ ಕೆಲಸಗಳು ನಡೀತಾ ಇತ್ತು. ಸೊ ಹಾಗೆ ಈ ಅದ್ಭುತ ಸಂಗೀತವನ್ನು ಅವರು ಕೊಡೋಕ್ಕೆ ಕಾರಣ ಆಯಿತು. ಆಮೇಲೆ ನಮ್ಮ ಗೆಳೆಯ ಹಾಲೇಶ್, ಯಾಕೆ ಗೆಳೆಯ ಅಂತೀನಂದರೆ, ಅವ್ರು ನಮ್ಮ ಹೇಳಿದ್ನಲ್ಲ, ಇನ್ನೊಂದು ಮೂವಿಗೆ ಅವರು ಆಲ್ರೆಡಿ ಕ್ಯಾಮ್ರಾಮನ್ ಆಗಿ ಬುಕ್ ಆಗಿದ್ರು. ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಬೇಕು ಅಂದರೆ, ಹಾಲೇಶ್ ಅವರು DOP ಆಗಿ ಅವ್ರ ಮೂವಿಗಳು ನೋಡಿದ್ರೆ ತುಂಬ ಡಾರ್ಕ್ ಶೇಡ್ ಮೂವಿಗಳು ಮಾಡಿದರು. ನನಗೂ ಕೆಲವರೆಲ್ಲ ಇನ್ಪುಟ್ ಕೊಟ್ಟರು, ಇಲ್ಲ ಅವರು ತುಂಬ ಡಾರ್ಕ್ ಶೇಡ್ ಮಾಡಿದ್ದಾರೆ, ನಿಂದು ರೊಮ್ಯಾಂಟಿಕ್ ಸಬ್ಜೆಕ್ಟು, ಆಮೇಲೆ ನೇಚರು ಅದು ತುಂಬ ಮ್ಯೂಸಿಕಲಿ ಹೋಗ್ತಾ ಇದೆಯಾ, is it a good decision to Halesh ಅವ್ರನ್ನ ತಗೊಳ್ಳೋದು ಅಂತ. ಬಟ್ ಅದನ್ನೆಲ್ಲ ರಾಂಗ್ ಆಗಿ ಪ್ರೂವ್ ಮಾಡಿ ಇವತ್ತು ಹಾಲೇಶ್ ಅವರ ಕ್ಯಾಮ್ರಾ ವರ್ಕೆ highlight of our movie. Thank you Halesh.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹೈಲೈಟನ್ನು ನಮ್ಮ ಪತ್ರಕರ್ತರು, ಆಗಮಿಸಿರುವಂಥ ಎಲ್ಲ ಪ್ರಿಂಟ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ, TV channels ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದಕ್ಕೆ ಕಾರಣ ನಮ್ಮ PRO Sudhindra Venkatesh ಅವರು ಮತ್ತು ವಾಸು ಅವರು. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ನಾನು ನಿರ್ಮಾಪಕ ಆಗಬೇಕು ಅಂತ ಬಂದಿಲ್ಲ. ಸೊ ನಾನು ಬಂದಿದ್ದ ಉದ್ದೇಶ, ನಾನೊಬ್ಬ ಸಾಹಿತ್ಯ ಆಗಬೇಕು ಅಂತ ಬಂದಿದ್ದು, ಚಿತ್ರ ಸಾಹಿತಿ. ಬೈ ಮಿಸ್ಟೇಕ್ ಆಕ್ಸಿಡೆಂಟಲಿ ಪ್ರೊಡ್ಯೂಸರ್ ಆಗಿದ್ದು ನಾನು. ಆಮೇಲೆ ಮೊದಲನೇದಾಗಿ ನಾನೊಬ್ಬ mechanical engineer with M.Tech in machine design. So ಅದ್ರ ನಡುವೆ ನಮಗೆ ಸಿನಿಮಾ ಎಲ್ಲೋ ಒಂದು ಕಡೆ ಪ್ಯಾಷನ್ನು. ನಾವೆಲ್ಲ ಏಯ್ಟೀಸಲ್ಲಿ ಹುಟ್ಟಿದವರು, ಶಶಿಕುಮಾರ್ ಅಂತ ನಟರ ಚಿತ್ರಗಳು ನೋಡ್ತಾ ಬಂದವರು, ಎಲ್ಲೋ ಒಂದು ಕಡೆ ಅವಾಗಿಂದನೇ ಸೆಳ್ತಾ ಇತ್ತು. ಸೊ ಹಾಗಾಗಿ ಒಂದು ಟೀಮ್ ಜೊತೆಗೆ ನಾವು ಸೇರಿಕೊಂಡು ಚಿತ್ರ ನಿರ್ಮಾಣ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಇನ್ನೊಂದು ಮುಖ್ಯವಾದ ವಿಷಯ, ನಾನು ಚಿತ್ರ ನೋಡ್ತಾ ಬಂದೆ, ಬಟ್ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ನನಗೆ ತುಂಬ ಕಾಡಿದ್ದು one and only, that is ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕಳೆದ 2001ರಿಂದ ನಾನು ಅವರ ಕಟ್ಟ ಅಭಿಮಾನಿ. ನಾನು ಇಂಜಿನಿಯರಿಂಗ್ ಸೇರಿದಾಗಿಂದನೂ ಕೂಡ ಇಲ್ಲಿವರೆಗೆ ನನ್ನ ಫ್ರೆಂಡ್ಸ್ ಇದ್ದಾರೆ ಇಲ್ಲೇ. ಇವತ್ತು ನಾನು ಸುಳ್ಳು ನಾನು ಏನಾದ್ರು ಬೇರೆ ಹೇಳಿದ್ರೆ ಸುಳ್ಳು ಅಂತ ಗೊತ್ತಾಗ್ಬಿಡ್ತು ಅವ್ರಿಗೆ. ಸೊ 2001ರಿಂದ ನಾನು ಅವರ ಮೆಜೆಸ್ಟಿಕ್ ಚಿತ್ರ ನೋಡಿದ ನಂತರ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಲ್ಲಿ ಆಸೆ ಬಂತು. ದರ್ಶನ್ ಅವ್ರ ದೊಡ್ಡ ಅಭಿಮಾನಿ ಆದೆ ನಾನು. ಆಲ್ಮೋಸ್ಟ್ ಈಗ 20 ವರ್ಷದ ಮೇಲಾಯಿತು. ಸೊ ಅವರ ಪ್ರೇರಣೆನೇ ನನಗೆ ಇಂಡಸ್ಟ್ರಿ ಬರೋಕ್ಕೆ, ಏನೋ ಒಂದು ಯಾವುದೋ ಒಂದು ಕ್ಷೇತ್ರದಲ್ಲಿ, ಸಿನಿಮಾದಲ್ಲಿ ಇದೆ ಅಂತಲ್ಲ, ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋಕಂತ ನಾನು ಬಂದೆ. ಸಾಹಿತ್ಯ ಬರೆಯೋಕ್ಕೆ ಅಂತ ಬಂದೆ. ಬೈ ಮಿಸ್ಟೇಕ್ಲಿ ನಮ್ಮ ಟೀಮಲ್ಲಿ ನಿರ್ಮಾಣ ಜವಾಬ್ದಾರಿ ಕೊಟ್ಟರು. ಏನಕ್ಕೆ ಅಂದರೆ ಬೇಸಿಕಲಿ ಒಂದಿಷ್ಟು ಮಾತುಕತೆ ನಂಗೆ ಚೆನ್ನಾಗಿ ಗೊತ್ತಿದೆ, ಅದಕ್ಕೋಸ್ಕರ ಆ ವ್ಯವಹಾರದ್ದು ಐಡಿಯಾರಿಂದ ನನಗೆ ಕೊಟ್ಟರು. ಸೊ ಅದ್ಭುತವಾಗಿ ನಾವು 2022ರಲ್ಲಿ, ನಾನು ಮೂಲತಃ ಶಿವಮೊಗ್ಗದಲ್ಲಿ ಹುಟ್ಟಿ ದಾವಣಗೆರೆಯವನು. ಈ ಸಿನಿಮಾ ಪ್ರಾರಂಭವಾಗಿದೆ ದಾವಣಗೆರೆಯಿಂದ. ನನ್ನ ಜೊತೆ ಕೈ ಜೋಡಿಸಿದ್ದು ನಮ್ಮ ಮಲ್ಲಿಕಾರ್ಜುನ್, ತೆಲುಗಿ ಮಲ್ಲಿಕಾರ್ಜುನಪ್ಪ ಅಂತೇಳಿ. ಸೊ ಅವರು ನಮಗೆ ಒಂದು ಪ್ರೇರಣೆ ಕೊಟ್ಟರು, ಇಲ್ಲ ನವೀನ್ ಮಾಡಿ, ನಿಮ್ಮ ನಂಬಿಕೆ ಇದೆ ಸಿನಿಮಾ ಅಂತೇಳಿ. ಸೊ ಅಲ್ಲಿಂದ ಪ್ರಾರಂಭ ಆಯಿತು. ದಾವಣಗೆರೆಯಲ್ಲಿ ಮುಹೂರ್ತ ಆಯಿತು. ದಾವಣಗೆರೆಯಲ್ಲಿ 2 ಸಾಂಗ್ ಶೂಟ್ ಮಾಡಿದ್ವಿ. ಅಲ್ಲಿಂದ ಪ್ರಾರಂಭವಾಗಿ ಬೆಂಗಳೂರು ಮತ್ತು ಬೇರೆ ಬೇರೆ ಶೆಡ್ಯೂಲಲ್ಲಿ ನಾವು ಚಿತ್ರನ ಶೂಟಿಂಗ್ ಮಾಡ್ಕೊತ ಬಂದ್ವಿ. ಸೊ ಈ ಒಂದು ಜರ್ನಿಯಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ರು. ನಮ್ಮ ಸ್ನೇಹಿತರುಗಳು ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ನಮಗೆ ಫೈನಾನ್ಷಿಯಲ್ ಕ್ರಂಚ್ ಆದಾಗ ಅವ್ರು ಕೈ ಹಿಡಿದಾರೆ. ಎಲ್ಲ ಕೂಡ ಫಂಡಿಂಗ್ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು, ನಮ್ಮ ತಂಡದ ಮೇಲೆ ನಂಬಿಕೆ ಇಟ್ಟು ದುಡ್ಡು ಹಾಕಿದ್ದಾರೆ. ಇವತ್ತು ನಾನು ಒಂದೇ ಮಾತು ಹೇಳ್ತಾ ಇರೋದು, ಸೊ ಅವ್ರು ಯಾರಿಗೂ ಕೂಡ ಹುಸಿಗೊಳಿಸಲ್ಲ. ಈ ಸಿನಿಮಾ ನಾನು ಗೆಲ್ಲಬೇಕಂತಾನೆ ಬಂದಿರೋದು, ನನಗೆ ಸೋಲು ಅಂತ ಗೊತ್ತಿಲ್ಲ. ಸೊ ಈ ಇಂಡಸ್ಟ್ರಿನ ಗೆಲ್ಲಬೇಕು, ನಿಲ್ಬೇಕಂತಾನೆ ಬಂದಿರೋದು.
ಆಲ್ರೆಡಿ ಒಂದು ಸೀರಿಯಲ್ ಕೂಡ ಇದೆ, marali manasagide ಅಂತ ಗೊತ್ತಿರ್ಬೋದು. ಓಕೆ, ಸುಮಾರು 3 ವರ್ಷ, 3.5 ವರ್ಷ ಆದಮೇಲೆ ಎಲ್ಲ ಮಾಧ್ಯಮ ಮಿತ್ರರನ್ನ ಮತ್ತೆ ಒಂದು ಕನ್ನಡ ಸಿನಿಮಾದ ಮೂಲಕ, ನನ್ನ ಮರಳಿ ಮನಸ್ಸಾಗಿ ಚಿತ್ರದ ಮೂಲಕ ಮತ್ತೆ ಭೇಟಿ ಮಾಡ್ತಾ ಇದ್ದೇನೆ ನಿಮ್ಮನ್ನು. ತುಂಬ thanks ಬಂದಿದ್ದಕ್ಕೆ.
ಹ್ಯಾಪಿ ವುಮೆನ್ಸ್ ಡೇ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲಿಂದ ಶುರು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಓಕೆ, ಫಸ್ಟ್ ಆಫ್ ಆಲ್ ಇವತ್ತಿನ ಕನ್ನಡ ಸಿನಿಮಾ ರಂಗದಲ್ಲಿ ಒಂದು ಸಿನಿಮಾ ಮಾಡೋಕ್ಕೆ ಒಬ್ಬರು ನಿರ್ಮಾಪಕರು ಮುಂದೆ ಬರೋದಂದರೆ ಅಥವಾ ಒಬ್ಬರು ಡೈರೆಕ್ಟ್ರಿಗೆ ಒಬ್ಬರು ನಿರ್ಮಾಪಕರನ್ನ ಮುಂದೆ ಕರ್ಕೊಬಂದು ಸಿನಿಮಾ ಮಾಡಿಸೋದಂದರೆ ತುಂಬ ಒಂದು ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಈ ಸಿನಿಮಾದ ಪ್ರೊಡ್ಯೂಸರ್ಸ್ ಆದ ನವೀನ್ ಸರ್ ಹಾಗೂ ಮಲ್ಲಿಕಾರ್ಜುನ್ ಸರ್ಗೆ ತುಂಬ thanks ಹೇಳ್ತೀನಿ. ಈ ಒಂದು ಕಥೆನ ನಂಬಿ ನಿರ್ಮಾಣವನ್ನು ಮಾಡ್ತಿರೋದಕ್ಕೆ. ಅದೇ ರೀತಿ ಒಂದು ಸಿನಿಮಾನ ಶೂಟಿಂಗ್ ಮಾಡಿ ಅದನ್ನು ಎಂಡುವರೆಗೆ ಕರ್ಕೊಂಬರೋದು ಒಂದು ಹೆಜ್ಜೆ ಆದರೆ, ನೆಕ್ಸ್ಟ್ ಸ್ಟೆಪ್ ಅಂದರೆ ಪ್ರಮೋಷನ್. ದೊಡ್ಡ ಬೆಟ್ಟ ಅದು, ಇವಾಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ತುಂಬ ದೊಡ್ಡ ಬೆಟ್ಟ. ಅದನ್ನು ಕರ್ಕೊಂಡು ಹೋಗ್ಬೇಕಂದ್ರೆ ಮತ್ತೆ ತುಂಬ ಎಫರ್ಟ್ ಇರುತ್ತೆ. ಅದಕ್ಕೆ ನಮ್ಮ ನಿರ್ಮಾಪಕರು ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾನು ತುಂಬ ಡಿಮಾಂಡ್ಸ್ ಇಡ್ತಾ ಇರ್ತೀನಿ ಅವ್ರ ಹತ್ರ, ಸರ್ ಹಿಂಗೆ ಮಾಡಬೇಕು, ಈ ಥರ ಮಾಡಬೇಕು ಅಂತ. ಸೊ ಪ್ಲ್ಯಾನಿಂಗ್ಗಳು ಆಗ್ತಾ ಇದೆ. ಖಂಡಿತ ಒಂದು ಕರ್ನಾಟಕದ ಮೂಲೆ ಮೂಲೆಗೂ marali manasagide ಚಿತ್ರ ರೀಚ್ ಆಗುತ್ತೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನನಗೆ ಮೊದಲನೇದಾಗಿ ಫಸ್ಟ್ ಡೇ ನನ್ನ ಸಿನಿಮಾ ಒಂದು ಕತೆ ಕೇಳೋಕೆ ಕರೆದಾಗ ನಮ್ಮ ಡೈರೆಕ್ಟ್ರು ಒಂದು ನರೇಷನ್ ಹೇಳಿದರು. ಸೊ ನಾನು ಪೂರ್ತಿ ಸಿನಿಮಾನ ಅಲ್ಲೇ ನೋಡಿ, ಅಂದರೆ ನನಗೆ ಆ ಒಂದು ವಿಜುವಲೈಸೇಷನ್ ಅಲ್ಲೇ ನನಗೆ ತೋರಿಸ್ಬಿಟ್ರು, ಈ ಥರ ಈ ಒಂದು ಸಿನಿಮಾ ಇರುತ್ತೆ ಅಂತ. ನಾನು ಇಷ್ಟು ವರ್ಷ ಸುಮಾರು ರಂಗಾಯಣದಲ್ಲಿ ಕೋರ್ಸ್ ಮುಗಿಸ್ಕೊಂಡು 2 ತುಳು ಸಿನಿಮಾ, ಒಂದು 4-5 ಕನ್ನಡ ಸಿನಿಮಾ, ರಿವೀಲ್ ಅಂತ ಸಿನಿಮಾ, ಪರಸಂಗ ಅಂತ ಸಿನಿಮಾ, ನಮ್ಮ ಪ್ರೊಡ್ಯೂಸರು ಇಲ್ಲೇ ಬಂದಿದ್ದಾರೆ ಕುಮಾರ್ ಸರು. ತೆಲುಗು ಸಿನಿಮಾ ಹೀರೋ ಆಗಿ ಮಾಡಿದೆ, ತಮಿಳ್ ಮಾಡಿದೆ, ಈಗ ಮತ್ತೆ ಕಾಲ್ನಾಗಿ ನಿಂತ ಮಾಡ್ತಾ ಇದ್ದೀನಿ, ಗಾಜನೂರು ನಡೀತಾ ಇದೆ. ಆದರೆ ಇಷ್ಟು ಕತೆಗಳಲ್ಲಿ marali manasagide ಚಿತ್ರ ನನ್ನ ಒಂದು ಕೆರಿಯರಲ್ಲಿ the best cinema ಆಗುತ್ತೆ ಅಂತ ನಾನು ಖಂಡಿತ ಹೇಳೋಕೆ ಇಷ್ಟಪಡ್ತೀನಿ. ನಾನು ನಮ್ಮ ನಿರ್ದೇಶಕರಿಗೆ, ಅವ್ರಿಗೆ ಬೆನ್ನೆಲುಬಾಗಿ ನಿಂತಿರುವಂಥ ಅವರ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಫ್ರಮ್ the ಬಿಗಿನಿಂಗಿಂದ ಇಲ್ಲಿವರೆಗೆ ಯಾರ ಜೊತೆಗೆ ನಿಂತಿದ್ರು ಎಲ್ರಿಗೂ ತುಂಬ thanks ಹೇಳ್ತೀನಿ. ಟೆಕ್ನಿಷಿಯನ್ಸ್ಗೆ ಲಿಸ್ಟ್ಗೆ ಬಂದರೆ ಮೊದಲನೇದಾಗಿ ಹಾಲೇಶ್ ಸರ್ ಅವರು ಡೇ ಒನ್ನಿಂದ ಇಲ್ಲಿವರೆಗೂ ಮಾತು ಕಮ್ಮಿ, ಕೆಲಸ ಜಾಸ್ತಿ ಅಂತ ಒಬ್ಬ ಅದ್ಭುತ ಕೆಲಸಗಾರ. ರೀಸೆಂಟ್ಲಿ ಅವರ 1990s ಅಂತ ಸಿನಿಮಾ ಬಂದಿತ್ತು. ಇದೇ ರೀತಿ ತುಂಬ ಸಿನಿಮಾಗಳು ಮುಂದೆ ಬರೋದಿದೆ. ಡೆಫಿನೆಟ್ಲಿ ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಕ್ಯಾಮರಾ ವರ್ಕು ಅನ್ನು ಮಾಡಿಕೊಟ್ಟಿದ್ದಾರೆ ಸರ್. ತುಂಬ thanks sir, ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಕ್ಕೆ. ನಮ್ಮ ಎಡಿಟ್ರು ಹರೀಶ್ ಕುಮ್ಮಿ ಅವರು ತುಂಬ ಸಿನಿಮಾಗಳ ಲೈನಪ್ಪಲ್ಲಿ ಇದ್ರೂ ನಮಗೆ ಟೈಮ್ ಕೊಟ್ಟು ಇವಾಗಲೂ ತುಂಬ ಡೇ ನೈಟ್ ಕೆಲಸ ನಡೀತಿದೆ. ಅವ್ರಿಗೆ ಅವರು ಆ್ಯಕ್ಚುಲಿ ಅವ್ರಿಗೊಂದು ದೊಡ್ಡ ಸಿನಿಮಾ ಅವರ ಅಂಡ್ರಲ್ಲಿ ಬರ್ತಾ ಇದೆ, ಅದು ನಮ್ಮ ಡಿ ಬಾಸ್ ಅವರ ಡೆವಿಲ್ ಸಿನಿಮಾ. ಸೊ ಅದಕ್ಕೂ ಅದ್ರ ಮಧ್ಯೆ ನಮ್ಮ ಸಿನಿಮಾ ಟೈಮ್ ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ತುಂಬ thanks sir, Harish Kummi sir. ನಮ್ಮ ಈ ಸಿನಿಮಾದ ಒಂದು ಸಿನಿಮಾಗೆ ಒಂದು ಕತೆ ಹೀರೋ, ಅದಕ್ಕೆ ನಾವು ಜೀವ ತುಂಬ್ತೀವಿ. ಡೈರೆಕ್ಟ್ರ್ ಏನು ನಮಗೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬೇಕು ಅಂತ ಕೇಳ್ತಾರೋ ಖಂಡಿತ ನನ್ನ 100% ಎಫರ್ಟ್ ಹಾಕಿ ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸರ್. ನನಗೊಂದು ಈ ಸಿನಿಮಾದಲ್ಲಿ ಅವಕಾಶ, ಈ ಥರ ಕಥೆನ ನನಗೆ ಒಂದು ಕೊಟ್ಟಿದ್ದಕ್ಕೆ, ಪರ್ಫಾರ್ಮೆನ್ಸ್ ಮಾಡೋಕ್ಕೆ, ನನ್ನ ಕೆರಿಯರಲ್ಲಿ ಮತ್ತೆ ಈ ಥರ ಕತೆ ಸಿಗುತ್ತಾ ಅಂತ ಗೊತ್ತಿಲ್ಲ ಸರ್. ತುಂಬ thanks. Music director second, ಈ ಸಿನಿಮಾದ ಒಂದು ನೀವು ಏನು ಈಗ ಸಾಂಗ್ ನೋಡಿದ್ರಿ, ನೆಕ್ಸ್ಟ್ ಸಾಂಗ್ ಏನು ಬಿಡ್ತೀವಿ ಇದರ 3 ಪಟ್ಟು ಚೆನ್ನಾಗಿರುತ್ತೆ. ಇನ್ನೊಂದು ಸಾಂಗ್ ಏನು ಬಿಡ್ತೀವಿ ಅದು I think south ದಕ್ಷಿಣ ಕನ್ನಡದಲ್ಲಿ ಪ್ಲ್ಯಾನ್ ಮಾಡ್ತಿದ್ದೀವಿ ಅದನ್ನು, ಅದು ಇನ್ನೊಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಇದೇ ಥರ ಇದರಲ್ಲಿ ಬರೋ 5 ಸಾಂಗ್ಗಳು ಕೂಡ, ಆಮೇಲೆ ಕೆಲವೊಂದು ಬಿಟ್ಟುಗಳು ಎಲ್ಲನೂ ಅದ್ಭುತವಾಗಿರುತ್ತೆ. ನಮ್ಮ ಇನ್ನೊಂದು ಹೀರೋ ಈ ಸಿನಿಮಾಗೆ ಡೆಫಿನೆಟ್ಲಿ ವಿನು ಮನಸ್ಸು ಸರ್. ಸರ್ ತುಂಬ thanks, ಅದ್ಭುತವಾಗಿ ಕೆಲಸ ಮಾಡಿದ್ದೀರಾ. ಅದೇ ರೀತಿ ನಮ್ಮ ಸಿನಿಮಾದ BGM ಕೂಡ ಅದ್ಭುತವಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಸರ್.
ನಾನು ಹುಟ್ಟಿದ ಬೆಂಗಳೂರು, ಬಟ್ ಬೆಳೆದಿದ್ದೆಲ್ಲ ಮಂಗಳೂರಲ್ಲಿ. ಸೊ ನಾನು ಆ್ಯಕ್ಚುಲಿ ಎಲ್ಲ ಟೀಮ್ ಅಂದಂಗೆ ನಾನು ಸಾಫ್ಟ್ವೇರ್ ಎಂಜಿನಿಯರ್. ಸೊ ಎಂಜಿನಿಯರಿಂಗ್ ಆದಮೇಲೆ ಈ ಫೀಲ್ಡಿಗೆ ಆ್ಯಕ್ಚುಲಿ ಆ್ಯಕ್ಟಿಂಗ್ ನಾನು ಬೈ ಚಾನ್ಸ್ ಕಾಲೇಜ್ ಆಮೇಲೆ ಎಂಟ್ರ್ ಆಗಿದ್ದು, ಬಟ್ ಇವಾಗ ಈ ಇಂಡಸ್ಟ್ರಿಗೆ ಆ್ಯಕ್ಟಿಂಗಿಗೆ ಬೈ ಚಾಯ್ಸ್ ಎಂಟ್ರ್ ಆಗಬೇಕು ಅಂತ ಇದ್ದೀನಿ. ಸೊ ಹಾಗೆ
marali manasagide ಬಗ್ಗೆ ಹೇಳಿ.
ಹಾಂ, ಸೊ ಅದಕ್ಕಿಂತ ಮುಂಚೆ ನಾನು ಈ ಫೀಲ್ಡ್ ಎಂಟ್ರ್ ಆಗಿಂತ ಬಂದಿದ್ದು ಉಷಾ ಭಂಡಾರಿ ಮ್ಯಾಮ್ ಅವರ ಆಪ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಕಲ್ತ್ಕೊಂಡು ಬಂದಿದ್ದು.
ಸಿನಿಮಾ.
ಹಾಗೆ ಟೈಮ್ಸ್ ಆಫ್ ಇಂಡಿಯಾ ಫ್ರೆಶ್ ಫೇಸಲ್ಲಿ ಗೆದ್ದು ಬಂದಿದ್ದು. ಸೊ ಏನೇ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಗುರುಗಳು Usha Bhandari ma'am, Manasa ma'am, Vishal sir ಎಲ್ಲರಿಗೂ thank you. ನಿಮ್ಮಿಲ್ದಿದ್ದೆ ನಾನು ಇಲ್ಲಿರ್ತಾ ಇರಲಿಲ್ಲ. ಹಾಗೇ ಈ ಫಿಲ್ಮ್ಗೆ ನಾನು ಬಂದಿದ್ದು ಆಡಿಷನ್ ಮಾಡಿ. ಸೊ ನಾನು ಆ್ಯಕ್ಚುಲಿ ಈ ಫಿಲ್ಮಲ್ಲಿ ಸೆಲೆಕ್ಟ್ ಆಗಿದ್ದು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಸೆಲೆಕ್ಟ್ ಆಗಿದ್ದು. ಸೊ ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ ಈ ಸ್ಟೋರಿ. ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಸೆಲೆಕ್ಟ್ ಆಗಿ ನಾನು ಶೂಟಿಂಗ್ ಕೂಡ ಕಂಪ್ಲೀಟ್ ಮಾಡಿದ್ದೆ. ಬಟ್ ಈ ಪಾತ್ರಕ್ಕೆ ಎಲ್ಲದಕ್ಕೂ ಆಲ್ಮೋಸ್ಟ್ ಒಂದು ತಿಂಗಳು ವರ್ಕ್ಶಾಪ್ ಆಗಿದೆ. ಆ ವರ್ಕ್ಶಾಪಲ್ಲಿ ಈ ಮೂವಿದು ಎಷ್ಟು ಚೆನ್ನಾಗಿದೆ, ಈ ಸ್ಟೋರಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕ್ಯಾರೆಕ್ಟರ್ಸ್ ಅಂದರೆ ವರ್ಕ್ಶಾಪಲ್ಲಿ ಕೆಲವರು ಎಲ್ಲರೂ ಪ್ರೆಸೆಂಟ್ ಇರಲ್ಲ. ಸೊ ನಾನು ಆ್ಯಕ್ಚುಲಿ ನಾಗರಾಜ್ ಸರಿಗೆ ಗೊತ್ತಿರಬೇಕು, ನಾನು ಎಲ್ಲ ಕ್ಯಾರೆಕ್ಟರು ಕೌಂಟರ್ ಕೊಡ್ತಾಯಿದ್ದೆ, ಯಾರ್ಯಾರು ಇರ್ತಿಲ್ವೋ ಎಲ್ಲ ಕ್ಯಾರೆಕ್ಟರು ಮಾಡ್ತಾಯಿದ್ದೆ. ಸೊ ಮಾಡ್ತಾ ಮಾಡ್ತಾ ಹಾಗೆ marali manasagide ನಾಯಕಿ ಪಾತ್ರದ್ದು ನಂಗೆ ಗೊತ್ತಾಯಿತು. ಹಾಗೆ ನಾನು ನಾಗರಾಜ್ ಸರಿಗೆ ಒಂದ್ಸತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಸರ್ ನಂಗೆ trust me, I will do my best in this character. So ನಾನು ನಾಗರಾಜ್ ಸರಿಗೆ thank you ಹೇಳಬೇಕು, because it is very very rare and ತುಂಬ ಡಿಫಿಕಲ್ಟ್ ಒಂದು ಬಿಗಿನರ್ಗೆ ಇಷ್ಟು ಡೈನಾಮಿಕ್ ಪಾತ್ರ ಕೊಡೋದು ತುಂಬ ಕಷ್ಟ. So thank you so much sir, ನನಗೆ ನಂಬಿಕೆ ಇಟ್ಬಿಟ್ಟು ಈ ಪಾತ್ರ ಕೊಟ್ಟಿದ್ದಕ್ಕೆ. ಹಾಗೂ ನವೀನ್ ಸರ್, ಆ್ಯಕ್ಚುಲಿ ನವೀನ್ ಸರಿಗೆ ಸ್ವಲ್ಪ ಡೌಟ್ ಇತ್ತು, ಬಿಗಿನರ್ ಹೆಂಗೆ ಈ ಮೂವಿನ ಇಷ್ಟು ಚೆನ್ನಾಗಿ ಹೆಂಗೆ ಮಾಡ್ಬೋದು, ಇಂಥ ದೊಡ್ಡ ಕ್ಯಾರೆಕ್ಟರ್ ಇದು ಬಿಗಿನರ್ಸಿಗೆ ಯಾರಿಗೂ ಕೊಡಲ್ಲ ಆ್ಯಕ್ಚುಲಿ. ಸೊ ಹೆಂಗೆ ಮಾಡ್ತಾರೆ ಅಂತ. I hope I proved your decision right. ಈಗ ಆಲ್ರೆಡಿ ನಾನು 3 ಸಿನಿಮಾ ಮಾಡ್ತಾಯಿದ್ದೀನಿ ಕನ್ನಡ ಚಿತ್ರದಲ್ಲಿ. ಇನ್ನೂ ಸ್ಕ್ರಿಪ್ಟ್ಸ್ಗಳು ಬರ್ತಾಯಿದೆ. ಬಟ್ ನಾನು ಫಸ್ಟ್ ನಾನು ಕನ್ನಡ ಚಿತ್ರದಲ್ಲೇ ಬೆಳಿಬೇಕು, ಪರ್ಫಾರ್ಮರ್ ಆಗಿ ಬೆಳಿಬೇಕು, ಒಂದು ಹೆಸರು ಮಾಡಬೇಕು ಅಂತ ಬರ್ತಾಯಿದ್ದೀನಿ. ಸೊ ಎಲ್ಲ ಮೀಡಿಯಾ, ಪ್ರೆಸ್ ಹಾಗೂ ಎಲ್ಲ ಆಡಿಯನ್ಸ್ಗೂ ನಾನು ಪ್ಲೀಸ್ ನನಗೆ ಮತ್ತು ಈ ಮೂವಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮಗೆ ಯಾವತ್ತೂ ಡಿಸಪಾಯಿಂಟ್ ಆಗಲ್ಲ. ಇದು ನೋಡಿಬಿಟ್ಟು ಅಯ್ಯೋ ಇಟ್ಸ್ ಪಕ್ಕಾ ಪೈಸಾ ವಸೂಲ್ ಮೂವಿ, ನಿಮ್ಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಎಲ್ಲ ಏಜ್, ಎಲ್ಲ ಒಂಥರ ಫ್ಯಾಮಿಲಿ ನೋಡೋ ಅಂಥ ಮೂವಿ. ಹಾಗೆ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂತಂದರೆ ನನ್ನ ಕೊರಿಯೋಗ್ರಾಫರ್ಸ್ ಕಿಶೋರ್ ಸರ್ ಹಾಗೆ ಮೋಹನ್ ಸರ್. ನಂದು 2 ಸಾಂಗ್ಸ್ ಇದೆ ಈ ಮೂವಿಯಲ್ಲಿ ಆ್ಯಂಡ್ 1 ಬಿಟ್ ಮಾಂಟೇಜ್ ಸಾಂಗ್ ಇದೆ. ನಾವೆರಡು ಸಾಂಗ್ ಮಾಡಿದ್ದು ಮಂಗಳೂರಲ್ಲಿ. ನಂದು ಒಂದು ಇಂಟ್ರೊಡಕ್ಷನ್ ಸಾಂಗ್ ಕೂಡ ಹಾಗೆ ಡುವೆಟ್ ಸಾಂಗ್ ಕೂಡ. Kishore sir, I will again I <laughs> am sorry for whatever trouble has been caused, but ತುಂಬ ಕಷ್ಟಪಟ್ಟಿದ್ವಿ. ಮಂಗಳೂರು ಆ್ಯಕ್ಚುಲಿ ತುಂಬ ಟ್ರಬಲ್ ಕೂಡ ಆಗಿದೆ, ಸೈಕ್ಲೋನ್ ವೆದರ್. ನಾವು ಮತ್ತೆ ಶೂಟಿಂಗ್ ಸ್ಟಾಪ್ ಮಾಡಿ ಮತ್ತೆ ರೆಸ್ಯೂಮ್ ಮಾಡಿ, ಆ ಸಾಂಗ್ ಟೈಮಲ್ಲಿ ಕೂಡ ನನಗೆ ಹುಷಾರಿರಲಿಲ್ಲ, high fever and full cramps ಎಲ್ಲ ಬರ್ತಾಯಿತ್ತು. ಸೊ ತುಂಬ ಒಂದು ಡೆಡಿಕೇಶನ್, ಒಂದು ಮಾತು ಕೊಟ್ಟಿದ್ದೀನಿ ನಾಗರಾಜ್ ಸರ್ಗೆ that I will do my best as a character, as a heroine ಅಂತ. So I had to prove myself and I ಇಡೀ 2 ದಿನ ತುಂಬ ಕಷ್ಟಪಟ್ಟು ಸಾಂಗ್ ಮಾಡಿದ್ದೀವಿ. ಆ ಸಾಂಗಲ್ಲಿ ಒಂದು ಫೈರ್ ಬಿಟ್ ಬರುತ್ತೆ ಆ್ಯಕ್ಚುಲಿ. ಆ ಟೈಮಲ್ಲಿ ನನಗೆ ಇನ್ನೊಂದು 2 ಮಿನಿಟ್ಸ್ ಬಿಟ್ಟಿದ್ರೆ ನಾನು ಆ್ಯಕ್ಚುಲಿ ಫೇಂಟ್ ಆಗೋಗ್ತಾ ಇದ್ದೆ. ನನಗೆ ಆಲ್ರೆಡಿ ಆ್ಯಂಬುಲೆನ್ಸ್ ಎಲ್ಲ ಕರ್ಸ್ಬಿಟ್ಟಿದ್ರು. ಬಟ್ ಅದು ಏನಾಯಿತು ಗೊತ್ತಿಲ್ಲ, in that 15 minute of span ಎಷ್ಟಾಗುತ್ತೋ ಅಷ್ಟು ಎನರ್ಜಿ ಕೊಟ್ಟಿದ್ದೀವಿ. ಯಾರಿಗೂ ನಂಬ ಅದು ಸ್ಕ್ರೀನಲ್ಲಿ ಕಾಣೋದು ಇಲ್ಲ, because ನನಗೆ ನಮ್ಮ ಟೀಮ್ಗೆ ಎಲ್ಲರಿಗೂ ಗೊತ್ತಿರೋ ಸ್ಟೋರಿ ಇದು.
ಇಲ್ಲ, ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೇನೆ ಅದೇನೆ, ನಾವೊಂದು ಪಾತ್ರ ಸಿಕ್ಕಿದಾಗ ನಾವು ಇಂಪ್ರೂವೈಸೇಷನ್ ಮಾಡಿಕೊಂಡು ಕಾಮಿಡಿ ಮಾಡೋದು ನಮ್ಮ ಹಾಸ್ಯ ಕಲಾವಿದರ ಜೀವನ. ಸೊ ನಾಗರಾಜ್ ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ನವೀನ್ ಸರು ಒಂದೇ ಪೇಮೆಂಟಲ್ಲಿ 2 ಸಿನಿಮಾ ಮುಗಿಸಿದ್ದೀರಾ. ಫಸ್ಟ್ ಹಾಫ್ ಒಂದು ಸಿನಿಮಾ, ಸೆಕೆಂಡ್ ಹಾಫ್ ಒಂದು ಸಿನಿಮಾ. Thank you sir. ಆಮೇಲೆ ಅವ್ರು ಹೇಳಿದರು ಫಸ್ಟ್ ದಿನನೇ 6 ತಿಂಗಳು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೆದರ್ಗೋಸ್ಕರ ವೆಯ್ಟ್ ಮಾಡಿ ಸಿನಿಮಾ ಮಾಡ್ತೀವಿ ಅಂತ. ನಾವು ಕೂದಲೆಲ್ಲ ಬೆಳಗಾಗೋಯ್ತು, ಕಪ್ಗಿತ್ತು, 3 ವರ್ಷ ಸಿನಿಮಾ ಮುಗಿಸಿದ್ರು. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಯಾಕೆ ಅಂತ ಹೇಳಿದ್ರೆ ಡೈರೆಕ್ಟ್ರು ಪ್ರತಿ ಪಾತ್ರಗಳಿಗೂ ಅವರೇ ಬಂದು ಆ್ಯಕ್ಟಿಂಗ್ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. ಡೈರೆಕ್ಟ್ರು ಬಂದು ಈ ಪಾತ್ರ ಹಿಂಗೆ ಬರಬೇಕು ಅಂತಲ್ಲ. Thank you so much, thank you. ಮೀಡಿಯಾದವ್ರ support ಯಾವಾಗಲೂ ಇರಲಿ. ಇದೊಂದೇ ಪ್ರೆಸ್ ಮೀಟ್ ಅಲ್ಲ, ಇನ್ನೂ 6 ಸಾಂಗ್ ರಿಲೀಸ್ ಇದೆ, ತುಂಬ ಜನ ಮಾತಾಡೋದಿದೆ. ಸೊ ಹಾಗಾಗಿ ಮೇಡಮ್ ಮುಂದುವರ್ಸಿ ನೀವಿನ್ನ.
ಎಲ್ರಿಗೂ ನಮಸ್ಕಾರ. marali manasagide. ನಿಜ ಹೇಳಬೇಕಂದ್ರೆ ನನಗೆ ಈ ಟೀಮಲ್ಲಿ ನಿಜವಾಗ್ಲೂ ಮನಸ್ಸಾಗೋಗಿದೆ. ಅಷ್ಟು ಒಳ್ಳೆ ಟೀಮು, ವೆಲ್ ಕ್ವಾಲಿಫೈಡ್, ಡಿಗ್ನಿಫೈಡ್ ಮತ್ತು ವೆಲ್ ಬಿಹೇವ್ಡ್ ಲೇಡಿ ಆರ್ಟಿಸ್ಟ್ ನಮ್ಮ ನಾಗರಾಜ್ ಸರಲ್ಲಿ director. Sir, I am really love with the team. ಎಷ್ಟು ಚೆನ್ನಾಗಿ ನಡ್ಕೋತಿದ್ರು ಅಂದರೆ ಒಂದು ದಿನನೂ ಮೋರ್ ದ್ಯಾನ್ 112 ಡೇಸ್ ಕೆಲಸ ಮಾಡಿದ್ದೀನಿ ಅನ್ಸುತ್ತೆ ಸಿನಿಮಾ. ಹೌದಾ? 15 ಡೇಸಾ? ಬಟ್ ಅಷ್ಟು ದಿನನೂ ಎಷ್ಟು
ಅಲ್ಲ, ಪ್ರೊಡ್ಯೂಸರಿಗೆ ಗೊತ್ತಿರುತ್ತೆ ಲೆಕ್ಕ ಕರೆಕ್ಟಾಗಿ ಎಷ್ಟು ದಿನ.
ಪ್ರೊಡ್ಯೂಸರ್ ಗೊತ್ತಿರತ್ತೆ ಚೆನ್ನಾಗಿ ಅಲ್ಲ? ಓಕೆ. ಸೊ ಅಷ್ಟು ದಿನನೂ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡಿದ್ರು ಅಂದರೆ, ಮತ್ತು ವೆರಿ ಸಾಫ್ಟ್ ನೇಚರ್. ಯೂಶಲಿ ನಾನು ಸಿನಿಮಾದಲ್ಲಿ ನೋಡ್ತಾ ಇರ್ತೇನೆ, ಡೈರೆಕ್ಟ್ರುಗಳೆಲ್ಲ ಹೇಗೆ ಕರೀತಾರೆ, ಆ ಯಮ್ಮ ರೆಡಿ ಅನ್ನೋ, ರೆಡಿ ಅನ್ನೋ, ಆ ಯಮ್ಮ ರೆಡಿ ಅನ್ನೋ ಕರಿಯೋ, ಆ ಯಮ್ಮನ ಕರಿಯೋ ಅಂತಾರೆ. ಕುಳ್ಳಕ್ಕಿರೋ ಆರ್ಟಿಸ್ಟ್ ಆ ಕುಳ್ಳಿ ರೆಡಿ ಅನ್ನೋ ಕರಿಯೋ, ದಪ್ಪಕ್ಕಿರ ದಪ್ಪಕ್ಕಿರ ಡುಮ್ಮಿ ರೆಡಿ ಅನ್ನೋ ಕರಿಯೋನು ಆ ಥರ ಕರೀತಾರೆ. ಬಟ್ ಒಂದು ದಿನನೂ ಈ ಟೀಮಲ್ಲಿ ಎಷ್ಟು ಚೆನ್ನಾಗಿ ಬಿಹೇವ್ ಮಾಡಿದಂದರೆ ಲೇಡಿ ಆರ್ಟಿಸ್ಟ್ ಅವ್ರ ಮುಂದೆ ಆಗಲಿ ಹಿಂದೆ ಆಗಲಿ ಎಷ್ಟು ಚೆನ್ನಾಗಿ ಗೌರವ ಕೊಡ್ತಿದ್ರು. ನಿಮ್ಗೆ ಗೊತ್ತಾಗ್ತದೆ, ಈ ಒಂದು ವುಮೆನ್ಸ್ ಡೇ ದಿನ ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು ಅಂದರೆ ಗೊತ್ತಾಗತ್ತೆ ಎಷ್ಟು ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡ್ತಾರೆ. ಅಷ್ಟು ಜನ ಹೆಣ್ಮಕ್ಳು ಆಶೀರ್ವಾದ ನಿಮ್ಮ ಟೀಮಲ್ಲಿ ಇರಲಿ ಅಂತ ನಾನು ಕೇಳ್ಕೊತೀನಿ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.